ಎಲ್ಲರೂ ಹೇಗಿದ್ದೀರಾ? ಸೊ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೊಂದು ಇನ್ಫಾರ್ಮೇಷನ್ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದು ಡಿಮಾರ್ಟಲ್ಲಿ ಯಾಕೆ ಎಲ್ಲ ವಸ್ತುಗಳು ಅವರು ಕಡಿಮೆ ರೇಟಿಗೆ ಇಟ್ಟಿರ್ತಾರೆ ಅಂತ ಗೊತ್ತಾ ಯಾರಿಗಾದರೂ? ಸೊ ಕೆಲವೊಂದು ಜನ ಸೊ ಕಡಿಮೆ ರೇಟಲ್ಲಿದೆ ಅಂತ ಅದು ಕ್ವಾಲಿಟಿ ಇರುತ್ತೋ ಇಲ್ವೋ, ಸೊ ಅದರಲ್ಲಿ ಗ್ರಾಮ್ಸ್ ಕಡಿಮೆ ಇಟ್ಟಿರ್ತಾರೆ. ಫೋ ಈಗ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಅಂದರೆ ಫೋರ್ ಫಿಫ್ಟಿ ಗ್ರಾಮ್ಸ್ ಇಲ್ಲ ಫೋರ್ ಹಂಡ್ರೆಡ್ ಗ್ರಾಮ್ಸೇ ಇರುತ್ತೆ. ಸೊ ಆ ಥರ ಅಲ್ಲೆಲ್ಲ ಎಕ್ಸ್ಪಿ ಎಕ್ಸ್ಪ ಎಕ್ಸ್ಪೈರ್ಡ್ ಆಗಿರೋದೆಲ್ಲ ಇಟ್ಟಿರ್ತಾರೆ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಸೊ ಅದು ಸುಮ್ಮ ಸುಮ್ಮನೆ ಯಾರೋ ಒಬ್ರು ಬೆಳೀತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನಾವು ಕೆಸರು ಚೆಲ್ಲಕ್ಕೆ ನೋಡಬಾರ್ದು. ಸೊ ಫ್ಯಾಕ್ಟ್ ಏನು ಅಂತ ತಿಳ್ಕೊಂಡು ಮಾತಾಡಬೇಕು ಯಾರ ಬಗ್ಗೆನೇ ಆದರೂ ಅಲ್ವಾ. ಸೊ ನಾನು ನಿನ್ನೆ ಸಿ ಡಿಮಾರ್ಟಿಗೆ ಹೋಗ್ಬಿಟ್ಟು ಇದು ಮಾಡ್ಕೊ ಶಾಪಿಂಗ್ ಮಾಡ್ಕೊಬಂದ್ವಿ. ಸೊ ಗ್ರಾಸರೀಸು ಜಸ್ಟ್ ಸೊ ಜಾಸ್ತಿ ಅಲ್ಲಿ ಸಿಗೋದೇ ಗ್ರಾಸರೀಸ್. ಈ ಕ್ಲಾತಿಂಗ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಐಟಮ್ಸು ಸ್ವಲ್ಪ ಕಡಿಮೆನೇ, ಜಾಸ್ತಿ ಸಿಗೋದಿಲ್ಲ ಅಲ್ಲಿ. ಸೊ ಹಾಗಾಗಿ ನಾನು ಡಿಮಾರ್ಟ್ ಬಗ್ಗೆ ಏನು ಹೇಳಕ್ಕೆ ಬರ್ತಾ ಇದ್ದೀನಪ್ಪ ಅಂದರೆ, ಯಾಕೆ ಕಡಿಮೆ ಕಾಸ್ಟಿಗೆ ಮಾರ್ತಾರೆ ಅವರು, ಸೊ ಅವ್ರಿಗೆ ಗಿಟ್ಟುತ್ತಾ ಇಲ್ಲ ಅಂದರೆ ಅವರು ಲಾಸ್ ಮಾಡ್ಕೊಂಡು ಮಾರ್ತಾ ಇದ್ದಾರೆ. ಸೊ ಲಾಸ್ ಮಾಡ್ಕೊಂಡು ಮಾರೋ ಹಾಗಿದ್ರೆ ಅವರು ಟೂ ತೌಸಂಡ್ ಫೋರಲ್ಲೇ ಟೂ ತೌಸಂಡ್ ಟೂ ಅಲ್ಲೇ ಸ್ಟಾರ್ಟ್ ಮಾಡಿರೋದಂತೆ. ಸೊ ಅವಾಗಿಂದ ಇಲ್ಲಿವರೆಗೂ ನಡ್ಸ್ಕೊಂಡು ಬರಲ್ಲ ಅಲ್ವಾ ಅವರು. ಸೊ ಮೇನಾಗಿ ಅವ್ರು ಏನಕ್ಕೆ ಕಡಿಮೆ ಬೆಲೆಗೆ ಕೊಡ್ತಾರೆ ಅಪ್ಪ ಅಂತಂದರೆ, ಅವ್ರೀಗ ಯಾವ್ದಾದ್ರು ಈಗ ರಿಟೇಲ್ ಶಾಪ್ ಯಾವ್ದಾರು ನಡೆಸ್ತಾ ಇದ್ದಾರೆ ಯಾರಾದರೂ, ಈಗ ಕಿರಾಣಿ ಅಂಗಡಿ ಆ ಥರ ಅಂತಂದರೆ ಅವ್ರೀಗ ಏನು ಮಾಡ್ತಾರೆ, ಬಾಡಿಗೆ ತಿಂಗಳ ತಿಂಗಳ ಬಾಡಿಗೆ ಕೊಟ್ಟೋದ ಕಟ್ಟೋದಾಗಲಿ, ಇಲ್ಲ ಅಂದರೆ ಸೊ ಆಲ್ಮೋಸ್ಟ್ ತಿಂಗಳ ತಿಂಗಳೇ ಬಾಡಿಗೆ ಕಟ್ತಾ ಇರ್ತಾರೆ. ಬಟ್ ಇವರು ಏನು ಮಾಡ್ತಾರೆ, ಸೊ ಮೂವತ್ತು ವರ್ಷಕ್ಕೆ ಇಲ್ಲ ನಲ್ವತ್ತು ವರ್ಷಕ್ಕೆ ಒಂದು ಸಲ ಲೀಸಿಗೆ ಹಾಕ್ಸ್ಕೊಂಡ್ಬಿಡ್ತಾರೆ. ಇನ್ನೊಂದೇನಪ್ಪ ಅಂದರೆ ಬಸ್ ಸ್ಟ್ಯಾಂಡ್ ಪಕ್ಕ ಇಲ್ಲ ಅಂತಂದರೆ, so middle class lower middle class ಜನ ಎಲ್ಲಿ ಜ ಜನ ಜಾಸ್ತಿ ಇರ್ತಾರೋ ಸೊ ಆ ಸರ್ಕಲಲ್ಲಿ ಅವರು ಡಿಮಾರ್ಟ್ನ ಇಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಸೊ ಜಾಸ್ತಿ ಜನ ಬರ್ತಾರೆ. ಸೊ ಕಡಿಮೆ ಬೆಲೆ ಇದೆ ಅಂತಂದರೆ ಎಲ್ಲಿರೋರ್ಗು ಸೊ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಹಾಗೆ ಹರಡಿ ಎಲ್ಲರಿಗೂ ಗೊತ್ತಾಗಿತ್ತು ಗೊತ್ತಾಗುತ್ತೆ. ಅಲ್ಲಿ ಅವ್ರಿಗೆ ಮಾರ್ಕೆಟಿಂಗ್ ಮಾಡೋದ್ರಲ್ಲಿ ದುಡ್ಡು ಹಣ ಉಳೀತು. ಸೊ ಮಾರ್ಕೆಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಫ್ರೀಯಾಗಿ ಮಾರ್ಕೆಟಿಂಗ್ ಆಯಿತು. ಸೊ ಜನ ಬಂದಂಗೂ ಆಯಿತು. ಇನ್ನೊಂದೇನಪ್ಪ ಅಂದರೆ, ಸೊ ಕೆ ಆಲ್ಮೋಸ್ಟ್ ಎಲ್ಲ ಕಿರಾಣಿ ಅಂಗಡಿಯವರು ಈಗ ಬೇರೆಯವ್ರು ರಿಟೇಲರ್ ಶಾಪರ ಶಾಪ್ ಅವ್ರ ಹತ್ರ ತಗೊತಾರೆ ಅಲ್ವಾ, ಈಗ ಬೇರೆ ಇದೆಲ್ಲ ಸಾಮಾನೆಲ್ಲ. ಸೊ ಅದಕ್ಕೆ ಅವರು ಒಂದು ಫೋರ್ ವೀಕ್ಸು ಇಲ್ಲ ತ್ರೀ ವೀಕ್ಸು ಒನ್ ಮಂತ್ ಆದಮೇಲೆ ಅವರು ಸೊ ಅವ್ರಿಗೆ ಪೇಮೆಂಟ್ ಮಾಡ್ತಾರೆ. ಬಟ್ ಡಿಮಾರ್ಟ್ ಅವರು ಹಾಗಲ್ಲ. ಸೊ ಇವತ್ತು ತಗೊಂಡ್ರೆ ಡೆಲಿವರಿ ಅವರು ನಾಳೆನೇ ಅವ್ರಿಗೆ ಪೇಮೆಂಟ್ ಮಾಡಿಬಿಡ್ತಾರಂತೆ. ಸೊ ಆ ರೀತಿಯಾಗಿ ಇವರು ತಕ್ಷಣ ಅವಾಗವಾಗಿನ ಪೇಮೆಂಟ್ ಮಾಡೋ ಕರೆಕ್ಟಾಗಿ ಪೇಮೆಂಟ್ ಮಾಡೋದ್ರಿಂದ ಸೊ ಲಿ ರಿಟೇಲ್ ಶಾಪ್ ಅವರು ಅಷ್ಟೇ ಇವ್ರಿಗೆ ಕಡಿಮೆ ಬೆಲೆಗೆ ಎಲ್ಲ ಸಾಮಾನು ಸೊ ಎಲ್ಲ ಇದನ್ನು ಕೊಡ್ತಾರೆ ಅಂತ. ಸೊ ಇನ್ನೊಂದೇನಪ್ಪ ಅಂತಂದರೆ, ನಾರ್ಮಲ್ ಕಿರಾಣಿ ಅಂಗಡಿ ಥರ ಇಲ್ಲಿ ಅವರೇ ಹೋಗಿ ಪ್ಯಾ ಕೆಲವು ಅವರೇ ಅದಕ್ಕೆ ಹಾಕಿ ಸಾಮಾನಿಗೆ ಗೋಧಿ ಹಿಟ್ಟಾಗಿರಲಿ ಇಲ್ಲ ಏನಾದರೂ ಮೇ ಬೇರೆ ಬೇರೆ ಏನಾದರೂ ಮೈದಾ ಹಿಟ್ಟು ಆ ರೀತಿಯಾಗಿ ಮಾಮೂಲಿ ಅಂಗಡಿಗಳಲ್ಲಾದರೆ ಸೊ ಒಬ್ರು ಹೋಗಿ ಅದನ್ನು ತೊಗೊಂಡು ಬಂದು ಅದು ವೆಯ್ಟ್ ಮಾಡಿ ಅವರೇ ತೊಗೊಂಡು ಬರ್ಬೇಕು. ಇಲ್ಲೇನಿಲ್ಲ, ನಾವೇ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಹೋದರೆ ಜಸ್ಟ್ ವೆಯ್ ವೆಯ್ಟ್ ಮಾಡಿ ಕೊಡ್ತಾರಷ್ಟೇ. ಸೊ ಅಲ್ಲಿ ಸೊ ನಮಗೆ ತೋರಿಸೋರಾಗಿರ್ಬೋದು ಇಲ್ಲ ಅಂತಂದರೆ ಅದಕ್ಕೆ ಹಾಕ್ಕೊಳ್ಳೋರಾಗಿರ್ಬೋದು, ಅವ್ರಿಗೆ ಜನ ಉಳಿದ್ರು. ಸೊ ಟೈಮು ಸೇವ್ ಆಯಿತು. ಇನ್ನೊಂದೇನಪ್ಪ ಅಂದರೆ, ಅವರು ಎಲೆಕ್ಟ್ರಾನಿಕ್ಸ್ ಐಟಮ್ಸು ಇಲ್ಲ ಅಂದರೆ ಕ್ಲಾತ್ಸು ಜಾಸ್ತಿ ಅವ್ರು ಇಟ್ಟರು ಅಂತಂದರೆ ಅದಕ್ಕೆ ಮೇಂಟೆನೆನ್ಸ್ ಜಾಸ್ತಿ ಬೇಕಾಗುತ್ತೆ. ಸೊ ತೋರಿಸೋರಾಗಿರ್ಬೋದು ಆ ರೀತಿಯಾಗಿ. ಹಾಗಾಗಿ ಅವರು ಬರೀ ರೇಷನ್ನು, ಸೊ ಈಗ ಮನೆಗೆ ಏನು ಬೇಕೋ ಈಗ ಕುಕ್ಕಿಂಗ್ ಐಟಮ್ಸ್ ಮಾತ್ರ, ರೇಷನ್ ಮಾತ್ರ ಇಡ್ತಾರೆ. ಇನ್ನೊಂದೇನಪ್ಪ ಅಂತಂದರೆ ಅವರು ವಾ ಡಿಮಾರ್ಟ್ ಓನರು ವಾಲ್ಮಾರ್ಟ್ ಅಂತ ಹೇಳ್ಬಿಟ್ಟು ಮುಂಚೆ ವಾಲ್ಮಾರ್ಟಲ್ಲಿ ಕೆಲಸ ಮಾಡ್ತಾಯಿದ್ರಂತೆ. ಆ ವಾಲ್ಮಾರ್ಟಲ್ಲಿ ಯಾವ ರೀತಿಯಾಗಿ ಇವರು ಇದು ಮಾಡ್ತಾ ಇದ್ದಾರೆ, ಇಷ್ಟು ಇಷ್ಟೆಲ್ಲ ಸಂಪಾದನೆ ಮಾಡ್ತಾ ಇದ್ದಾರೆ, ಎಷ್ಟು ಈಸಿಯಾಗಿ ನಾವು ಜನಕ್ಕೆ ಎಷ್ಟು ಕಡಿಮೆ ರೀತಿಲಿ ಬೆಲೆ ಕೊಟ್ಟು ನಾವು ಯಾವ ರೀತಿ ಜಾಸ್ತಿ ಪ್ರಾಫಿಟ್ ಪಡಿಬೋದು ಅಂತೇಳಿ ಇವರು ಈ ಥರ ಇದು ಮಾಡಿಬಿಟ್ಟು ಸೊ ವಾಲ್ಮಾರ್ಟಲ್ಲಿ ಅದು ಫಸ್ಟ್ ಕೆಲಸ ಮಾಡ್ತಿದ್ರಂತ. ಅದರಲ್ಲಿ ನೋಡಿಬಿಟ್ಟು ಯಾವ ರೀತಿ ಏನು ಹೆಂಗೆ ಯಾವ ಜಾಗದಲ್ಲಿ ಇಟ್ಟರೆ ಹೆಂಗೆ ವ್ಯಾಪಾರ ಆಗುತ್ತೆ, ಸೊ ಕಸ್ಟಮರ್ನ ಯಾವ ರೀತಿ ಅಟ್ರ್ಯಾಕ್ಟ್ ಮಾಡಬೇಕು, ಆ ರೀತಿಯಾಗಿ ಅವರು ಸೊ ಈ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ ಅಂತಂತೆ. ಸೊ ನಾನು ನಿನ್ನೆ ಶಾಪಿಂಗ್ ಹೋಗಿದ್ವಿ ಫ್ರೆಂಡ್ಸ್. ಅಲ್ಲಿ ನಾವು ಈಗ ನಮಗೆ ಎಷ್ಟು ಮೂರು ಸಾವಿರದ ಇನ್ನೊಂದು ಏನು ಗೊತ್ತಾ, ಇನ್ನೊಂದು ಮೇನ್ ವಿಷಯ ಏನಪ್ಪ ಅಂದರೆ ಡಿಮಾರ್ಟಲ್ಲಿ ನಾವು ಎರಡು ಸಾವಿರ ಅಷ್ಟೇ ಮಾಡ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿರ್ತೀವಿ. ಬಟ್ ಅಲ್ಲಿ ಒಂದು ಎರಡು ಸಾವಿರಕ್ಕೆ ಹೋದರೆ ಮೂರು ಸಾವಿರ ಮೂರುವರೆ ಸಾವಿರದ ಸಾವಿರ ಇಲ್ದಲೇ ಬರಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲ ಇರುತ್ತೆ. ಸೊ ಅದು ನೋಡಿದ್ರೆ ಇದು ಕಡಿಮೆ ರೇಟಿಗಿದೆ, ಸೊ ಅದು ನೋಡಿದ್ರೆ ಅದು ಕಡೆ ತಗೊಳ್ಳೋ ತಗೊಂಬಿಡೋಣ ಬಿಡು ಕಡಿಮೆನೇ ಅಲ್ವಾ ಅಂತಬಿಟ್ಟು ಕಣ್ಣಿಗೆ ಕಾಣಿಸಿದ್ದೆಲ್ಲ ತಗೊಂಬರ್ತೀವಿ ಅಲ್ವಾ. ಸೊ ಹಂಗೆ ನಿಮಗೂ ಎಷ್ಟು ಜನಕ್ಕೆ ಆಗಿದೆ ಆ ರೀತಿ ಅಂತ ಕಮೆಂಟ್ ಮಾಡಿ ತಪ್ಪದೇನೆ. ಸೊ ಇದು ಬಂದ್ಬಿಟ್ಟು ಸಣ್ಣ ಬೌಲ್ ತಗೊಂಡಿದ್ದೀವಿ, ಇದು ಫಿಫ್ಟಿ ಫೈವ್ ರುಪೀಸು ಬಿತ್ತು. ಅದಾದಮೇಲೆ ಇದು ಸಿಕ್ಸ್ಟಿ ನೈನ್ ರುಪೀಸು. ಸೊ ಇದೆಲ್ಲ ಏನಾದ್ರು ಕಿಚನಿಗೆ ಏನಾದ್ರು ಬೇಕಾಗುತ್ತೆ ಐಟಮ್ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀವಿ ಒಂದೊಂದೇ ಪೀಸು. ಸೊ ಇವಾಗ ಏನೋ ತುಂಬ ಜನ ರಶ್ ಇದ್ರು ಇವಾಗ, ಯಾಕೆ ಅಂತಂದರೆ ಈಗ ಮಂತ್ ಸ್ಟಾರ್ಟಿಂಗ್ ಅಲ್ವಾ, ಎಲ್ರಿಗೂ ಸ್ಯಾಲ್ರಿ ಆಗಿರುತ್ತೆ. ಸೊ ಸ್ಯಾಲ್ರಿ ಅಂದರೆ ಮಂತ್ ಸ್ಟಾರ್ಟಿಂಗಲ್ಲಿ ತುಂಬ ಜನ ಇರ್ತಾರೆ. ಈಗ ಮಂತ್ ಎಂಡಿಂಗಿಗೆ ಹೋದರೆ ಈಗ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಆ ಥರ ಹೋದರೆ ಜಾಸ್ತಿ ಜನ ಇರಲ್ಲ. ಸೊ ಇದನ್ನು ತೊಗೊಂಡು ಬಂದ್ವಿ. ತರ್ಟಿ ನೈನ್ ರುಪೀಸ್ ಇದು. ಹೊರಗಡೆ ನಿಜವಾಗ್ಲೂ ತರ್ಟಿ ನೈನ್ ರುಪೀಸ್ಗೆ ಈ ರೀತಿಯಾಗಿ ಕೊಡೋದಿಲ್ಲ. ಸುಮ್ಮನೆ ಯಾರೋ ಒಬ್ರು ದ ಕೆಲವೊಬ್ರು ಹೇಳ್ತಾರೆ ಅಲ್ಲಿ ಎಕ್ಸ್ಪೈರ್ಡ್ ಆಗಿರೋದೆಲ್ಲ ಇಟ್ಟಿರ್ತಾರೆ, ಬಟ್ ಅಲ್ಲಿ ಡೇಟ್ ಮೆನ್ಷನ್ ಆಗಿರುತ್ತಲ್ವ, ನಾವು ನೋಡಿ ತೊಗೊಂಬರ್ಬೇಕು. ಯಾರೋ ಒಬ್ರು ಉದ್ಧಾರ ಆಗ್ತಿದ್ದಾರೆ ಅಂದರೆ ಸುಮ್ಮ ಸುಮ್ಮನೆ ಬೇರೆಯವ್ರು ಅವ್ರು ಆ ಥರ ಮಾಡೋರಾಗಿದ್ದರೆ ಇಷ್ಟು ವರ್ಷ ಅವರು ಆ ಥರ ಆ ರೀತಿ ನಡೆಸ್ಕೊಂಡು ಬರಲ್ಲ ಅಲ್ವಾ. ಸೊ ಇದು ಆಲ್ರೆಡಿ ನಮ್ಮ ಮನೆಯವ್ರು ಓಪನ್ ಮಾಡಿ ತಿಂದ್ಬಿಟ್ಟಿದ್ದಾರೆ ಅಲ್ಲೇ ಅದರಲ್ಲಿ ಡಿಮಾರ್ಟಲ್ಲೇ. ಸೊ ಒಂದು ರಸ್ಕು ಬಂದ್ಬಿಟ್ಟು ರಸ್ಕು ಇದೆಷ್ಟೋ ರೇಟು. ಸೊ ಹೊರಗಡೆಗಿಂತ ಕಡಿಮೆನೆ ಒಂದು ರಸ್ ತೊಗೊಂಡಿದ್ದಾಯಿತು. ಹಾಗೇನೆ ಉಪ್ಮಾ ರವೆ. ಸೊ ಇಲ್ಲಿ ಉಪ್ಮಾ ರವೆ ನೋಡಿ, ಒನ್ ಒಂದು ಕೆ ಜಿ ಮೇಲೆ ನೂರು ಗ್ರಾಮ್ ಇದೆ, ನಲ್ವತ್ತೈ ಐವತ್ತು ರೂಪಾಯಿ. ಬಟ್ ಹೊರಗಡೆ ಇದಕ್ಕಿಂತ ಒಂದು ಐದು ರೂಪಾಯಿ ಇಲ್ಲ ಹತ್ತು ರೂಪಾಯಿ ಜಾಸ್ತಿನೇ ಇರುತ್ತೆ. ಈಗ ಇನ್ನೊಂದೇನಪ್ಪ ಅಂತಂದರೆ, ಸೊ ಲೋಯರ್ ಮಿಡ್ಲ್ ಕ್ಲಾಸ್ ಅವರು ತೊಗೋಬೋದು, ಮಿಡ್ಲ್ ಕ್ಲಾಸ್ ಅವರು ತೊಗೋಬೋದು. ಅಲ್ಲಿ ಯಾರು ಹೋದ್ರೂ ಎಲ್ಲ ಕಡಿಮೆ, ಹೊರಗಡೆ ಕೊಡೋದಕ್ಕಿಂತ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಕಡಿಮೆನೇ ಇರುತ್ತೆ. ಸೊ ಕಡಿಮೆ ಬೆಲೆ ಇಟ್ಟಿರೋದ್ರಿಂದ ಅವ್ರಿಗೆ ಸೊ ತುಂಬ ಈಸಿ ಆಗುತ್ತೆ ಇದು ಮಾರ್ಕೆಟಿಂಗ್ ಮಾಡೋದು. ಸೊ ಅವ್ರು ಇನ್ನೊಂದು ಏನಪ್ಪ ಅಂದರೆ, ಅವರು ಲೀಸಿಗೆ ಹಾಕ್ಸ್ಕೊಂಡ್ಬಿಡ್ತಾರೆ ಜಾಗನ, ಮೂವತ್ತು ವರ್ಷಕ್ಕೆ ನಲ ಇಲ್ಲ ನಲ್ವತ್ತು ವರ್ಷಕ್ಕೆ ಆ ರೀತಿ. ಸೊ ಲೀಸಿಗೆ ಹಾಕ್ಸ್ಕೊಳ್ಳೋದ್ರಿಂದ ಅವ್ರಿಗೆ ಸೊ ಕಡಿಮೆ ಅವರು ತಿಂಗಳ ತಿಂಗಳ ಬಾಡಿಗೆ ಬಾಡಿಗೆ ಕಟ್ಟೋ ಅವಶ್ಯಕತೆಯೂ ಇಲ್ಲ. ಸೊ ಇನ್ನೊಂದು ಅವ್ರಿಗೆ ಅಲ್ಲಿ ಈ ಜಾಗದ ಜಾಗ ಕಟ್ಟೋ ಬಾಡಿಗೆನೂ ಉಳೀತು. ಸೊ ಯಾರಿಗಾದ್ರೂ ಅಷ್ಟೇ, ಈಗ ತಿಂಗಳ ತಿಂಗಳ ಕಟ್ಟೋದಕ್ಕಿಂತ ಒಂದು ಸಲ ಕಟ್ ನಮ್ಮ ಹತ್ರ ದುಡ್ಡಿದ್ರೆ ಇರಲ್ಲ, ಅಟ್ಲೀಸ್ಟ್ ಲೀಸಿಗೆ ಮನೆ ಆದರೂ ಹಂಗೇನೆ ಲೀಸಿಗೆ ಹಾಕ್ಸ್ಕೊಂಡ್ಬಿಟ್ರೆ ಸೊ ನಾವು ತಿಂಗಳ ತಿಂಗಳ ಕಟ್ಟೋ ಅಲ್ಲಿ ಕಟ್ಟೋ ದುಡ್ಡು ಬೇರೆ ಕಡೆ ಎಲ್ಲಾದರೂ ಇನ್ವೆಸ್ಟ್ ಮಾಡಿಬಿಟ್ಟು ಇದು ಪ್ರಾಫಿಟ್ ಪಡಿಬೋದು ಅಂತ. ಸೊ ಅದೊಂದು ಒಳ್ಳೆಯ ವಿಷಯ. ಸೊ ಗುಡ್ಡೆ ಬಿಸ್ಕೆಟ್ ತೊಗೊಂಬಂದ್ವಿ. ಸೊ ಅಲ್ಲಿ ಬೈ ಒನ್ ಗೆಟ್ ಒನ್ ಅಂತೂ ತುಂಬ ಇರುತ್ತೆ. ಸೊ ಇದು ಬರೀ ತರ್ಟಿ ಫೈವ್ ರುಪೀಸ್ ಮಾತ್ರ. ಇಲ್ಲಿ ಹೊರಗಡೆ ತಗೊಂಡ್ರೆ ಇದು ಟ್ವೆಂಟಿ ರುಪೀಸು ಟ್ವೆಂಟಿ ರುಪೀಸ್ ಒಂದು ಬೀಳುತ್ತೆ. ಸೊ ಇದೊಂದು ಗುಡ್ಡೆ ಬಿಸ್ಕೆಟು. ಸೊ ನಮ್ಮ ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೆಯವರು ಒಂದು ಸಾ ತೌಸಂಡ್ ರುಪೀಸು ಸ್ನ್ಯಾಕ್ಸ್ ತಗೊಂಡ್ರೆ ಇನ್ನೊಂದು ಫಿಫ್ಟೀನ್ ಹಂಡ್ರೆಡು ಇದು ಮನೆ ರೇಷನ್ ತಗೊತಾರೆ. ಆ ರೀತಿ ಸ್ವಲ್ಪ ಸ್ನ್ಯಾಕ್ಸ್ ಲವರ್ ನಮ್ಮ ಫ ನಮ್ಮ ಮನೆಯವರು. ಸೊ ಈ ಖಾರ ಪುಡಿ ಬಂದ್ಬಿಟ್ಟು ಆ್ಯಕ್ಚುಲಿ ಊರಲ್ಲಿ ಮೆ ಇಲ್ಲಿ ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಬೆಂಗಳೂರಲ್ಲಿ ತಗೊಂಡು ಇಲ್ಲಿ ಒಣಗಿಸ್ಕೊಂಡು ಹಾಕ್ಕೊಳ್ಳೋಣ ಅಂದರೆ ಇಲ್ಲಿ ಒಣಗೋಕ್ಕೆ ಇಲ್ಲಿ ಜಾಗನೇ ಇಲ್ವಲ್ಲ ಫ್ರೆಂಡ್ಸ್. ಈಗ ಬರೀ ಮೋಡ ಮುಚ್ಕೊಳ್ಳುತ್ತೆ ಈ ಮಳೆಗಾಲದಲ್ಲಂತೂ ಇದು ಬಿಸಿಲೇ ಬರಲ್ಲ. ಒಂದು ಒಂದು ಅರ್ಧ ಗಂಟೆ ಬಿಸಿಲಿದ್ರೆ ಇನ್ನೊಂದು ಅರ್ಧ ಗಂಟೆ ಆಗಾಗಲೇ ಮೋಡ ಮುಚ್ಕೊಂಡಿರುತ್ತೆ. ಸೊ ಹಾಗಾಗಿ ನಾವು ಹೊರಗಡೆ ಊರಿಗೆ ಹೋದಾಗ ಯಾವಾಗಾದರೂ ತಗೊಂಬರ್ಬೇಕು. ಸೊ ಒಂದು ಕಾ ಇದು ಒಂದು ಹಂಡ್ರೆಡ್ ಗ್ರಾಮ್ ಆಯಿತು. ಉದ್ದಿನಬೇಳೆ ಒಂದು ತೊಗೊಂಬಂದಿದ್ವಿ. ಉದ್ದಿನಬೇಳೆ ಒಂದೂವರೆ ಕೆ ಜಿ ಇದೆ, fifty five one fifty five rupees. ಉದ್ದಿನಬೇಳೆ ಒಂದೂವರೆ ಕೆ ಜಿ. ಸೊ ಹೊರಗಡೆ ಒನ್ ಫಿಫ್ಟಿ ಫೈವ್ ರುಪೀಸ್ಗೆ ಕೊಡಲ್ಲ ಇದನ್ನು. ಸೊ ಅದಾದಮೇಲೆ ಸೊ ಸಿಕ್ಸ್ಟಿ ಫೋರ್ ರುಪೀಸು ಬೆಲ್ಲ. ಸೊ ಒಂದು ಕೆ ಜಿ ಬೆಲ್ಲ. ಸೊ ಒಂದು ಎಗ್ ಮಸಾಲ, ಎಗ್ ಮಸಾಲ ಒಂದು ತಗೊಂಬಂದ್ವಿ. ಅಲ್ಲಿ ಇಲ್ಲೇ ಕುಕ್ಕಿಂಗ್ ಬೇಕಾಗಿರೋ ಪ್ರತಿಯೊಂದು ಐಟಮ್ಸು ಸಿಗುತ್ತೆ ಫ್ರೆಂಡ್ಸ್. ಎಲ್ಲರೂ ಏನಕ್ಕೆ ಹೋಗ್ತಾರೆ ಅಪ್ಪ ಅಂತಂದರೆ ಎಲ್ಲ ಒಂದೇ ಸಲ ಸಿಕ್ಬಿಡುತ್ತೆ. ಈಗ ಒಂದು ತಿಂಗಳಿಗೆ ಒಂದೇ ಸಲ, ಇಲ್ಲ ಹದಿನೈದು ತಿಂಗ್ ಹದಿನೈದು ದಿನಕ್ಕೆ ಒಂದು ಸಲ, ಇಲ್ಲ ಒಂದು ತಿಂಗ್ಳಿಗೆ ಒಂದು ಸಲ ಶಾಪಿಂಗ್ ಮಾಡೋರೆ ಜಾಸ್ತಿ. ಯಾಕಂದರೆ ತಿಂಗ್ಳಿಗೆ ಒಂದು ಸಲ ಸ್ಯಾಲ್ರಿ ಆಗೋದಲ್ವ, ಡೈಲಿ ಡೈಲಿ ತಗೋ ಹೋಗಿ ತಗೊಂಬರೋಕ್ಕಾಗಲ್ಲ. ಸೊ ಒಂದು ಸಲ ಅದು ಇನ್ನೊಂದು ಮೇನ್ ಏನಕ್ಕಪ್ಪ ಹೋಗೋದು ಅಂದರೆ ಅಲ್ಲೇ ಎಲ್ಲ ಐಟಮ್ಸು ಇರುತ್ತೆ. ಸೊ ಒಂದು ತಿಂಗ್ಳಿಗೆ ಒಂದು ಸಲ ತಂದುಬಿಟ್ರೆ ನೆಕ್ಸ್ಟ್ ತಿಂಗಳಿಗೆ ಆಗೋ ತನಕ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಇದಕ್ಕೆ ಅಲ್ಲಿಗೆ ಹೋಗ್ತಾರೆ ಜನ. ಸೊ ಇದು ಜೋಳದ ಹಿಟ್ಟು. ಸೊ ಜೋಳದ ಹಿಟ್ಟು ಅಷ್ಟೇ, ಊರಲ್ಲಿ ಜೋಳ ತಗೊಂಡು ಸೊ ಹಿಟ್ಟು ಹಾಕ್ಸ್ಕೊಂಬಂದರೆ ಹಾಕ್ಸ್ಕೊಂಬರ್ಬೇಕು. ಬಟ್ ಜಾಸ್ತಿ ಹಿಟ್ಟು ಹಾಕ್ಸ್ಕೊಂಬಂದರೆ ಇರಲ್ಲ ಫ್ರೆಂಡ್ಸ್, ಹುಳ ಹಿಡಿದ್ಬಿಡುತ್ತೆ. ಸೊ ಇಲ್ಲಿ ಜೋಳ ಇಲ್ಲಿ ಒಣಗಲ್ಲ ಗೊತ್ತಲ್ಲ ನಿಮಗೆ, ಅದು ಸ್ವಲ್ಪ ಒಣಗಿ ಹಾಕಬೇಕು. ಇದು ಖರ್ಜೂರ ಬಂದ್ಬಿಟ್ಟು ಇದು ಒನ್ ಟ್ವೆಂಟಿ ರುಪೀಸು. ಇದು ಅಂತೂ ತುಂಬ ಕಡಿಮೆ ಕೊಡ್ತಾರೆ. ಸೊ ಇಲ್ಲಿ ನಮ್ಮ ನಾರ್ಮಲ್ ಶಾಪುಗಳಲ್ಲಾದರೆ ಏನಿಲ್ಲ ಅಂದರೂ ಒನ್ ಫಿಫ್ಟಿ ಒನ್ ಸೆವೆಂಟಿ ಅಂತೂ ಖಂಡಿತವಾಗ್ಲೂ ಹಾಕ್ತಾರೆ.
ಸೊ ಇನ್ನೊಂದು ಏನಪ್ಪ ಅಂತಂದರೆ, ಕೆಲವೊಬ್ಬರು ತುಂಬ ರೇಟ್, ಈಗ ಜಿಯೋ ಮಾರ್ಟ್ ಆಗಿರಲಿ, ಯಾವುದೇ ಬೇರೆ ಶಾಪಿಂಗ್ ಮಾರ್ಟ್ ಆಗಿರಲಿ, ಸೊ ಡಿಮಾರ್ಟ್ಗಿಂತ ಎಲ್ಲೂ ಕಡಿಮೆ ಕೊಡಲ್ಲ. ಯಾಕೆ ಈಗ ಕೆ ಇನ್ನೊಂದು ಏನಪ್ಪ ಅಂತಂದರೆ, ಜನ ಜಾಸ್ತಿ ಹೋಗ್ತಾರೆ, ಸೊ ಅವರಿಗೆ ಸೆಲ್ಲಿಂಗ್ ಜಾಸ್ತಿ ಆಗ್ತಾ ಇದೆ. ಸೊ ಅವರಿಗೆ ಜನಕ್ಕೋಸ್ಕರ ವೆಯ್ಟ್ ಮಾಡಲ್ಲ ಅವರು, ಅದರಲ್ಲೇ ಪ್ರಾಫಿಟ್ ಬಂದ್ಬಿಡುತ್ತೆ ಅವರು. ಬೇರೆಯವರು ಸ್ವಲ್ಪ ರೇಟ್ ಜಾಸ್ತಿ ಇಟ್ಟು ಜನ ಕಡಿಮೆ ಇರ್ತಾರೆ, ಆ ಸೊ ಜ ಅವರು ಅದು ಸೇಲ್ ಆಗೋದಕ್ಕೆ ಅವ್ರಿಗೆ ಜಾಸ್ತಿ ಟೈಮ್ ತಗೊಳುತ್ತೆ. ಬಟ್ ಇವರು ಕಡಿಮೆ ಟೈಮಲ್ಲೇ ಜಾಸ್ತಿ ಸೇಲ್ ಮಾಡ್ತಾರೆ. ಸೊ ಅಲ್ಲೇ ಪ್ರಾಫಿಟ್ ಬಂದ್ಬಿಡುತ್ತೆ ಅವರಿಗೆ. ಸೊ ಇಲ್ಲಿ ನಾನೊಂದು ಮೂರು ಕ್ಲಿಪ್ಪನ್ನ ತಗೊಂಡೆ. ಸೊ ಇದು ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸು. ಸೊ ಅವರು ಈ ಥರದ್ದೆಲ್ಲ ಕಡಿಮೆನೇ ಇಟ್ಟಿರ್ತಾರೆ. ಸೊ ಯಾಕೆ ಅಂತಂದರೆ ಈಗ ಫ್ಯಾನ್ಸಿ ಐಟಮ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ಸೊ ತುಂಬ ಜನನ ರೆಕ್ಯೂಪ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಇವರು ವಾಲ್ಮಾರ್ಟ್, ಬೇರೆ ದೇಶದಲ್ಲಿರೋ ವಾಲ್ಮಾರ್ಟ್ ಅಂತೇಳಿ ಅಲ್ಲೆಲ್ಲ ಅಲ್ಲಿ ಆ ಮಾರ್ಟ್ಗಳಲ್ಲಿ ಸೊ ಜನ ಯಾವುದನ್ನು ಜಾಸ್ತಿ ತಗೊತಾ ಇದ್ದಾರೆ, ಸೊ ಯಾವುದಕ್ಕೋಸ್ಕರ ಜನ ತುಂಬ ಜನ ಬರ್ತಾ ಇದ್ದಾರೆ, ಸೊ ಮಿಡ್ಲ್ ಕ್ಲಾಸವ್ರು ಬರ್ತಾರಾ ಜಾಸ್ತಿ, ಸೊ ಮಿಡ್ಲ್ ಕ್ಲಾಸವ್ರು ಜಾಸ್ತಿ ಏನು ತೊಗೊತಾರೆ, ಈಗ ಜಾಸ್ತಿ ಈಗ ಇಂಡಿಯಾದಲ್ಲಿ ಇರೋರು ಜಾಸ್ತಿ ಮಿಡ್ಲ್ ಕ್ಲಾಸ್ ಅವರು ಇಲ್ಲ ಲೋವರ್ ಮಿಡ್ಲ್ ಕ್ಲಾಸ್ ಅವರು, ಸ್ವಲ್ಪ ರಿಚ್ ಅವರು ಇರೋದು ಕಡಿಮೆನೆ. ಸೊ ಹಾಗಾಗಿ ಆ ರೀತಿ ಜನ ಸೊ ಮಿಡ್ಲ್ ಕ್ಲಾಸ್ ಅವರಾಗಿರ್ಬೋದು, ಅವರು ಏನಕ್ಕೋಸ್ಕರ ಬರ್ತಾ ಇದ್ದಾರೆ ಮಾರ್ಟ್ಗಳಿಗೆ, ಜಾಸ್ತಿ ಏನು ತಗೊಂಡು ಹೋಗ್ತಾ ಇದ್ದಾರೆ ಅಂತೇಳ್ಬಿಟ್ಟು ಅವ್ರು ಅಬ್ಸರ್ವ್ ಮಾಡಿಬಿಟ್ಟು ಅಲ್ಲಿ ಸೊ ನೀಟಾಗಿ ಅವು ಈಗ ಇಲ್ಲ ಅವ್ರು ಸ್ಟೋರ್ ಇಡೋದಾದರೆ ಇಲ್ಲ ಪೂರ್ತಿಯಾಗಿ ಅವರು ಸ್ವಂತಕ್ಕೆ ತೊಗೊಂಡ್ಬಿಡ್ತಾರೆ, ಇಲ್ಲಾಂದರೆ ಒಂದು ತರ್ಟಿ ಇಯರ್ಸ್ ಫೋರ್ಟಿ ಇಯರ್ಸ್ಗೆ ಲೀಸ್ಗೆ ಹಾಕ್ಸ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಅಲ್ಲಿ ದುಡ್ಡು ಸೇವ್ ಆಗುತ್ತೆ. ಸೊ ಆ ರೀತಿ ಅವರು ಆ ರೀತಿ ಅವರು ಈ ಸ್ಟಾರ್ಟ್ ಮಾಡ್ತಾರೆ ಈ ಬಿಸ್ನೆಸ್ನ. ಸೊ ಯಾರಾದರೂ ಡಿಮಾರ್ಟ್ ಪಕ್ಕ ಒಂದು ಯಾವುದಾದ್ರೂ ಒಂದು ಕಿರಾಣಿ ಅಂಗಡಿ ಕಿರಾಣಿ ಅಂಗಡಿ ಇದೆ ಅಂತಂದರೆ ಅವ್ರು ಮುಚ್ಕೊಂಡು ಹೋಗ್ಬೇಕಾದ್ದೆ. ಯಾಕೆ ಅಂತಂದರೆ ಅಲ್ಲಿ ಕಡಿಮೆ ಬೆಲೆ ಕೊಡ್ತಾ ಇದ್ದಾರೆ ಅಂದರೆ ನಾರ್ಮಲ್ ಶಾಪ್ಗಳಿಗೆ ಯಾಕೆ ಹೋಗ್ತಾರೆ ಹೇಳಿ. ಇವರು ಹಬ್ಬದಲ್ಲಷ್ಟೇ ಅಲ್ಲದೆ ಯಾವಾಗಲೂ ಆಫರ್ ಇಟ್ಟಿರ್ತಾರೆ, ಬಟ್ ಹೊರಗಡೆ ಅವರು ಹಬ್ಬದಲ್ಲಿ ಮಾತ್ರ ಇಟ್ಟಿರ್ತಾರೆ. ಸೊ ಯಾವಾಗಲೂ ಆಫರ್ ಕೊಡ್ತಾರೆ ಅಂದರೆ ಬೇರೆದಕ್ಕೆ ಹಾಕಿ ಹೋಗ್ತಾರೆ ಹೇಳಿ. ಸೊ ದಯವಿಟ್ಟು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ತಪ್ಪದಲೇ ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಈ ಇನ್ಫಾರ್ಮೇಷನ್ ಎಲ್ಲರಿಗೂ ಗೊತ್ತಾಗಲಿ.